ಎಸ್, ನಮ್ಮ ಕುಂದಾಪುರ ತೆಕ್ಕಟ್ಟೆಯವರ ಅರ್ಧ ಕಾಫಿ ಅಂತೇಳಿ ಒಂದು ಹೋಟ್ಲಿದೆ. ಇಲ್ಲಿ ಬಂದರೆ ನಾವು ಮಿಸ್ಸೇ ಮಾಡಲ್ಲ. ಇಲ್ಲಿ ಏನು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ನಮ್ಮ ಊರು ಬದಿಯರ, ನಮ್ಮೂರು ಡೈಲಾಗು, ನಮ್ಮ ಕುಂದಾಪುರ ಬದಿಯರ ಮಾರ್ರೆ ಅವರ. ಹಾಗಾಗಿ ಈ ರೋಡೆ ಬಂತ ಕಾಣಿ. ಮತ್ತೆ ಹ್ಯಾಂಗಿದ್ರಿ, ಚಾ ಕುಡಿದ್ರೆ ಭಟ್ರೆ? ಮತ್ತೆ ಕಡೆಗೆ ನಮ್ಮ ಕೇಮ್ ಡೈಲಾಗ್ ಒಂದೇ, ಭಟ್ರೆ ಮತ್ತೆ ಊರು ಬದಿ ಹೊಯ್ಲಿ ಇಲ್ಲೇ ಮಾರ್ರೆ ಮಳಿ ಎಂತ ಸಾವು ಮಳಿ, ಈ ನಮೂನೆ ಮಳಿ ಬಂದ್ರೆ ಎಂತ ಮಾಡೋ, ಚಿರಾಪಟ್ಟಿ ಮಳಿ, ಬೆಳಮುಚ್ಚಿ ಮಳಿ ಹಿಡ್ಕೊಂಡ್ರೆ ಸಾಯಂಕಾಲದವರಿಗೆ ನಿಲ್ಲೋ ಮಾತಿಲ್ಲ ಹೇಳ್ರಿ ಎಂತದೇ ಅದೇನೋ ಹೇಳ್ತ್ರಲ್ಲ ಹಂಗಾಯ್ತು ಕಾಣಿ ಮಾರ್ರೆ. ಹೊಯ್ನಿ ಮಾರ್ರೆ, ಬರೀ ನೀವು ಹಾಡಿ ಮಾಡ್ತಾ ಕಣಿ. ಇದು ನಮ್ಮ ಕುಂದಾಪುರ ಭಾಷೆ. ಕುಂದಾಪುರ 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 ನಮ್ಮೂರೇ ಸೂಪರ್ ಗುರು. ಏನ್ ನಮ್ಮೂರು ಯಾವುದಕ್ಕೂ ಕಮ್ಮಿ ಇಲ್ಲ ಬಿಡಿ. ಕುಂದಾಪುರ ಅಂದ್ರೆ ಕುಂದಾಪುರನೇ, ಯಾವ ಇದಕ್ಕೂ ಕಮ್ಮಿ ಇಲ್ಲ. ನಮ್ಮೂರಲ್ಲಿ ಮೀನು ಬೇಕಾ, ನಮ್ಮೂರಲ್ಲಿ ಡಾಕ್ಟ್ರ್ ಬೇಕಾ, ಸೈಂಟಿಸ್ಟ್ ಬೇಕಾ, ಇಂಟರ್ನ್ಯಾಷ್ನಲ್ ಇರೋರು ಬೇಕಾ, ಎಲ್ಲ ಥರ ಇದ್ದಾರೆ ನಮ್ಮೂರಲ್ಲಿ, ಎಲ್ಲ ಥರ. ಹಂಗಾಗಿ ನಮ್ಮೂರಲ್ಲಿ ಕುಂದಾಪುರ ಅಂದರೆ ಕುಂದಾಪುರನೇ, ಅದು ಮಾತಾಡುವಂಗಿಲ್ಲ, ಯಾರೂ ಮಾತಾಡೋಂಗಿಲ್ಲ. ಕುಂದಾಪುರ ಅಂದರೆ ಕ್ರಿಯೇಟಿವ್ ವರ್ಕ್ ಪರ್ಸನ್, ಬಿಸ್ನೆಸ್ ಮ್ಯಾನ್ಗಳು ಎಲ್ಲ ಅಲ್ಲೇ ಕುಂದಾಪುರಗೆ. ಹಾಗಾಗಿ ನಾವು ಕುಂದಾಪುರ ಬಗ್ಗೆ ಎಂತ ಹೇಳೋಕಿಲ್ಲ, ಸೂಪರ್ ಕುಂದಾಪುರ. ನಾವು ಕಣೆ ನಮ್ಮ ಬ್ರ್ಯಾಂಡನ್ನ ಹಾಗೆ ಇಟ್ಟಿದ್ದೀಯ. ಕೆ ಅಂದರೆ ಕುಂದಾಪುರ, ಕೆ ಅಂದರೆ ಕಮಲಶಿಲೆ, ಕೆ ಅಂದರೆ ನೈಟೇಜ್. ಟೋಟಲ್ ಆಗಿ ನಮ್ಮ ಬ್ರ್ಯಾಂಡ್ ನೈಟೇಜ್. ನಮ್ಮೂರೇ ನಮಗೆ ಚಂದವೇ, ನೀವು ಎಂಥದೇ ಹೇಳಿ, ನಮ್ಮ ಬದಿ, ನಮ್ಮೂರು, ನಮ್ಮ ಭಾಷೆ, ನಮ್ಮ ಜನ ಎಂತ ಹೇಳೋಕಿಲ್ಲ. ನಮ್ಮ ಬದಿಯರಂದ್ರ ಮೇಲೆ ಅವರು ಸೂಪರ್, ಅವರು ವಂಡರ್ಫುಲ್, ಎಂತ ಮಾತಾಡೋಕಿಲ್ಲ. ನಂಬದಿ ನಂಬದಿ ಬೆಂಗಳೂರು ಬದೇ ಈ ಕಡೆ ನಂಬದಿ ಬಗ್ಗೆ ಹೇಳೋಕೆ ಭಾರಿ ಖುಷಿ ಆತ್ತು, ಭಾರಿ ನೆನಪಾತ್ತು. ನಾವು ನಂಬದಿಗೆ ಇದ್ಕಂಡೆ ನಂಬದಿ ಓಡಾಡಲಿಲ್ಲ ಅಂದ್ರೆ ಹೆಂಗೆ ಹೇಳುದಷ್ಟೇ ಮಾರ್ರೆ. ಹಬ್ಬದ ಟೈಮ ಊರಿಗೆ ಹಬ್ಬಕತ್ತಲ್ಲ, ಎಂತ ಮಾಡೋಕಿಲ್ಲ. ಇಲ್ಲ ನಮ್ಮ ಕತಿ ಬಿಸಿ ಇರುತ್ತೆ, ಅದು ಇದು ರಗಳಿ, ಎಂತ ಮಾಡೋಕಿಲ್ಲ. ಎಂಥದ್ದು ಯಾರು ನಮ್ಮೂರ್ಲೆಲ್ಲ ಈ ಜಕ್ಕಣಿ ಹೇಳ್ತಾರಲ್ಲ, ಮೊನ್ನೆ ಜಕ್ಕಣಿ ಎಲ್ಲ ಆಯ್ತು. ನಿನ್ನೆ ಒಂದು ಯಾವುದೋ ಒಂದು ಐಸ್ ಕ್ರೀಮ್ ಪಾರ್ಲರ್, ನ್ಯಾಚುರಲ್ ಒಂದು ಐಸ್ ಕ್ರೀಮ್ ತಿಂದೆ, ಇದು ಜಾಕ್ ಫ್ರೂಟ್ ಹಲಸಿನ ಹಣ್ಣಿಂದ ತಲೆ ಬಿಸಿ ಆಯ್ತು ಮಾರ ನನಗೆ. ಸೇಮ್ ಟು ಸೇಮ್ ಜಕ್ಕಣಿ ನೆನಪಾಯ್ತು. ಹ್ಯಾಂಗಂದ್ರೆ ಹೇಳ್ರೆ, ಐಸ್ ಕ್ರೀಮ್ ಫ್ಲೇವರ್ ಫ್ಲೇವರ್ ಪೂರ್ತಿ ಆ ವಾಸನೆ ಅಂದು ಹಣ್ಣಿನ ಸ್ಮೆಲ್ ಅಂದು ಎಂತ ಕೇಂಬಕ್ಕಿಲ್ಲ, ಪೂರ್ತಿ ಹಲಸಿನ ಹಣ್ಣಿಂದ ಸ್ಮೆಲ್. ಊರ್ ಬದಿ ಜಕ್ಕಣಿ ನೆನಪಾಯ್ತು ಸೀರಿಯಸ್ಲಿ. ನನ್ನ ಹೆಂಡತಿ ಅಂತ ಹೇಳುದು ನಮ್ಮ ವೈಫು, ಅಯ್ಯ ಅಬ್ಬೆ ನಂಗೆ ಕಣ್ಮುಂದ್ ಜಕ್ಕಣಿ ಬಂದಂಗೆ ಆಯ್ತಾರೆ ಜಕ್ ಎಂತ ಕೇಳ್ರೆ, ನಮಗೆ ಹಲಸಿನ ಹಣ್ಣಿನ ಇಡ್ಲಿ ನೆನಪಾಗ್ದು ನಮ್ಮ ಕುಂದಾಪುರ ಬದಿಯರಿಗೆ ಜಕ್ಕಣಿ ಟೈಮಲ್ಲಿ ಮಾತ್ರ.
ಜಕ್ಣಿ ಟೈಮಲ್ಲಿ ನಾವು ಹಲಸಿನ ಹಣ್ಣಿನ ಇಡ್ಲಿಗೆ ಮಹತ್ವವಾದ ಒಂದು ಬೆಲೆ ಕೊಟ್ಟಿದ್ದೇವೆ, ಮಹತ್ವವಾದ ಸ್ಥಾನದಲ್ಲಿ ಇಟ್ಟಿದ್ದು ನಾವು ಹಲಸಿನ ಹಣ್ಣಿನ ಇಡ್ಲಿನ. ಹಾಗಾಗಿ ಜಕ್ಣಿಲಿ ನಾವು ಹಲಸಿನ ಹಣ್ಣಿನ ಇಡ್ಲಿ ಒಂದು ಫೋಟೋ ಫ್ರೇಮ್ ಮಾಡಿ ಇಡ್ಕತ್ತ ಸೀರಿಯಸ್ಲಿ. ಈ ಕೆಲವೊಂದು ಸ್ಮೆಲ್ಗಳು, ಕೆಲವೊಂದು ಪರ್ಫ್ಯೂಮು ವಾಸನೆ ಎಲ್ಲ ಇತ್ತಲ್ಲ, ಅದು ಏನಾದರೂ ನಾವು ಒಂದು ಟೈಮಲ್ಲಿ ಏನಾದರೂ ನಮ್ಗೆ ಯಾರೋ ಫ್ರೆಂಡ್ಸ್ ಯಾರೋ ಹೈಕೊಂಡಿದ್ದೋ, ಕಾಲೇಜ್ ಡೇಲಿ ಹೈಕೊಂಡಿದ್ದೋ, ಅದೊಂದು ನೆನಪಿದೆ ಅಂತ ಹೇಳಿದ್ರೆ ಲೈಫ್ ಲಾಂಗು ಸೀರಿಯಸ್ಲಿ ಮಾತ್ರ ಇದು ಆ ಒಂದು ಫ್ಲೇವರು ಸತ್ರು ನೆನಪೋತ್ಲ. ಹಾಗೆ ನಾವು ಕುಂದಾಪುರದವರು ಮೀನಿನ ಮೀನಿನ ಇಷ್ಟಪಡೋರು, ಊರ್ ಬದಿ ಭಟ್ರಾದ್ರೆ ತಂಬುಳಿ ಇಷ್ಟಪಡೋರು, ನಮ್ಮ ಬದಿಯೇ ಸೂಪರೇ. ನೀವು ಎಂಥದೇ ಹೇಳಿ, ಹಬ್ಬು ಬೇಕಾ, ಮದಿ ಬೇಕಾ, ಯಕ್ಷಗಾನ ಬೇಕಾ, ಕೋಲ ಬೇಕಾ, ನಾಟಕ ಬೇಕಾ, ಎಂತ ಬೇಕಾ, ಕಂಬಳ ಬೇಕಾ, ಯಾವುದು ಕಮ್ಮಿ ಇತ್ತು ಹೇಳಿ ನಮ್ಮೂರು? ನಮ್ಮೂರೇ ಚಂದು. ನಮ್ಮ ಕುಂದಾಪುರ ಬಗ್ಗೆ ಮಾತಾಡೋ ಹೊಟ್ರೆ ಏನು ಕಮ್ಮಿ ಇತ್ತ ಮಾತು? ಏನು ಖುಷಿ ಆತ್ತ, ಏನು ಖುಷಿ ಆತ್ತ. ಅದೇ ಹೇಳೋದು, ನಾವು ನಮ್ಮ ಭಾಷೆಗೆ ಹೇಗಲಿಗೂ ರೆಸ್ಪೆಕ್ಟ್ ಕೊಡಕ್ಕೆ. ಎಂತಕ್ಕಂದ್ರೆ ನಮ್ಮ ಭಾಷೆ ಎಂತ ಹೇಳಿದ್ರು ಚಂದ ಕಣಿ. ನೀವು ಇವತ್ತು ಮಾತಾಡಿ ನಾಳೆ ನೆನಪು ಬಿಡುವಂಥ ಭಾಷೆ ಅಲ್ಲಲ್ಲ ನಮ್ಮದು. ಹೇಗಳಿಗೂ ಕುಂದಾಪುರಿಗೆ ನಾವು ನಾಲ್ಕು ದಿನ ದಿನ ಜೀವನಕ್ಕೋಸ್ಕರ ಬಪ್ಪದು ಬೆಂಗಳೂರಿಗೆ, ಕುಂದಾಪುರದರಲ್ಲಿ ಎಲ್ಲೇರೇ ಇಲ್ಲಿ, ಯಾವ ಊರರೇ ಇಲ್ಲಿ. ಆದರೆ ಬೆಂಗಳೂರು ಭಾಷೆ ನಾವು ಸ್ವಲ್ಪ ಎಲ್ಲದೂ ಬೇಕು ನಮಗೆ. ಯಾರು ಕುಂದಾಪುರ ಭಾಷೆ ಯಾರು ಮರಿಬೇಡಿ. ಎಂತಕ್ಕಂದ್ರೆ ಹೇಳ್ರೆ ನಮ್ಮ ಭಾಷೆ ಅಲ್ಲದೆ ಚಂದು ಮುಡಿ. ನಾವೀಗ ಬಸವನ ಗುಡಿಗಿತ್ತ, ಇಲ್ಲೇ ಲೆಫ್ಟಲ್ಲಿ ನೆಟ್ಕಳಪ್ಪ ಸರ್ಕಲಲ್ಲಿ ಒಂದು ದುರ್ಗಾಂಬ ಆಫೀಸ್ ಇತ್ತ. ದುರ್ಗಾಂಬ ಬಸ್ಸೆ ಬತ್ತಿಪತ್ತಿಗೆ ನಮಗೆ ಇದು ಮಾರ್ರೆ ಪೀಣ್ಯ ಹತ್ರ ಅಲ್ಲಿ ಏಳ್ರ ಗತಿ ನಮ್ಮ ತಲೆ ಬಿಸಿ. ನೆಟ್ಕಳಪ್ಪ ಸರ್ಕಲ್ ಇದು ಏನಪ್ಪ ಅದು ಗುಟ್ಟಳ್ಳಿ ಗುಟ್ಟಳ್ಳಿ ಅಂತ ಹೇಳ್ತಾರಲ್ಲ, ಆ ಕಡೆ ನಮ್ಮ ತಲೆ ಬಿಸಿ ಶುರು ಆಯ್ತು. ಅಯ್ಯೋ ಬೆಂಗಳೂರು ಬಂತಲ್ಲ ಅಬ್ಬಿಯ ಅಂದೇಳಿ. ಊರಾಗೆಲ್ಲ ಗಮ್ಮತ್ತ ಇರುತ್ತೆ. ಅಬ್ಬಿ ಮಾಡಿ ಕೊಟ್ಟದ್ ಮೀನು ಸಾರು, ಇಡ್ಲಿ, ಸುಕಿನುಂಡಿ, ಈ ಮತ್ತೆ ಗೋಲಿ ಬಜಿ, ಭಟ್ರು ಕಾಮತ್ ಹೋಟ್ಲು ಗೋಲಿ ಬಜಿ, ಈರುಳ್ಳಿ ಬಜ್ಜಿ, ಇದ್ರ ಮಧ್ಯೆ ಎಲ್ಲ ಎಂತ ಅಂದೇಳಿ ಹೇಳುದೇ ನಮ್ಮ ಕುಂದಾಪುರ ಭಾಷೆ, ಕುಂದಾಪುರ ಊರು, ಕುಂದಾಪುರ ಜನ, ಕುಂದಾಪುರ ಕುಂದಾಪುರೇ ಚಂದ ಎಂತ ಹೇಳೋಕಿಲ್ಲ. ನಾವು ನಮ್ಮೂರು, ನಮ್ಮ ಭಾಷೆ, ನಮ್ಮ ತಾನು ಹೇಗಳಿಗೂ ಬಿಡೋಕಾಗದೆ. ನಾವೆಲ್ಲ ಕೇಮ್ ಹೀಗೆಲ್ಲ ಯಾರು ಊರು ಬದಿರ ಸಿಗೋ, ನೀವು ಊರು ಬದಿರ ಒಂದು ಬೇಕರಿ ವರ್ಗತಿಗೆ ಒಂದು ಬ್ರಹ್ಮಲಿಂಗೇಶ್ವರನ ಫೋಟೋ ಕಂಡ್ರೆ ನಮ್ಮ ಗುರುಗಳ ಫೋಟೋ ಕಂಡ್ರ ಗತಿ ಅಂತ ಮಾತಾಡೋಕಿಲ್ಲ ನಾವು. ಹಾ ಎಲ್ಲ ಊರಾಗೆ ನಾವು ಹೀಗೆ ಕೇಮ್ದಲ್ದೆ ನಮ್ಮ ಭಾಷೆ ಚಂದ ಮುಡಿ. ನಾವೆಲ್ಲ ಈಗ ಬೆಂಗಳೂರು ಅಂದೇಳಿ ಬೆಂಗಳೂರು ಅಂದೇಳಿ ಹೇಳುದಲ್ಲ, ನಾವು ಬೆಂಗಳೂರಾಗಿತ್ತೆ ಕಟ್ಟು ಒಂದು ಲ್ಯಾಂಗ್ವೇಜ್ ಕಟ್ಟೆ ನಾವು, ಸ್ಪೀಡ್ ಅಲ್ಲ ನಾವು. ನಾವು ಅಂದರೆ ಸ್ಪೀಡಿನ ಸಿಪಾಯಿಗಳು ನಾವೆಲ್ಲ. ಕುಂದಾಪುರ ವಾರಿಯರ್ಸ್, ಕುಂದಾಪುರ ಚಂದ.
ಖುಷಿ ಆಯ್ತು ಮಾತ್ರ ಊರಿಗಾರ ಮೀನು ಮಾರ್ಕೆಟ್, ಸಂತಿ ಮಾರ್ಕೆಟ್, ಮೀನು ಮಾರ್ಕೆಟೇ ನೆನಪು ಫಸ್ಟ್. ಎಂಥದೇ ಹೇಳಿ ನೀವು, ಆ ಬಾಯಿಗೆ ಬಂಗಡಿ ಎಸಿಡಿ ಎಂತ ಇಲ್ದಿರು ಬಾಯಿಗೆ ಬಂಗಡಿ ಫಸ್ಟ್ ನಮಗೆ. ಅದು ಎಂಥ ಕಾಸ್ಟ್ಲಿ ಮೀನೇ ಬಾಯಿಗೆ ಬಂಗಡಿ ಪಕ್ಕ ಇರಲಿ, ಅದು ಎಂಥದೇ ಇಂಟರ್ನ್ಯಾಷನಲ್ ಫಿಗರ್ ಮೀನು ಇರಲಿ, ನಮಗೆ ಫಸ್ಟ್ ಕಣ್ಣಿಗೆ ತೋರೋದೇ ಬಂಗಡಿ. ಇಲ್ಲ ಬಂಗಡಿ ಎಷ್ಟೇ ಕೆ ಜಿಗೆ, ಬಾಯಿಗೆ ಎಷ್ಟೇ ಕೆ ಜಿಗೆ, ಅದು ರೇಟ್ ಕಮ್ಮಿ ಇರಲಿ ಕಾಸ್ಟ್ಲಿ ಇರಲಿ, ಬಂಗಡಿ ಬಾಯಿಗೆ ನಾವು ಒಂದು ಮಹತ್ವವಾದ ಸ್ಥಾನ ಕೊಟ್ಟಿರ್ತೀವಿ ಕುಂದಾಪುರ ಬಜಾರ್. <laughs> Thank you very much ಎಲ್ಲ ನನ್ನ ಕುಂದಾಪುರ. ನೋಡಿ ಇಲ್ಲೊಂದು ನೈವೇದ್ಯಂ ನಮ್ಮ ಊರ್ಬದಿಯರದ್ದೇ, ನಮ್ಮ ನೈವೇದ್ಯಂ ಅನ್ಸುತ್ತೆ ಇದು. ಹೋಟ್ಲಿಗೆ ಹೋಯ್ದೆ ನಾನು, ಒಳ್ಳೆ ಹೋಟ್ಲು, ಒಳ್ಳೆ ಹೇಳ್ರೆ ಮಾತಾಡೋಕಿಲ್ಲಿ ಎಂತ ಮಾಡೋಕಿಲ್ಲ. ಅಲ್ಲಿ ಒಳಗಿಪ್ಪರ್ ಪೂರ್ತಿ ಊರ್ ಬದಿಯರ್ ಓನರ್ ಮಾತ್ರ ಊರ್ ಬದಿ, ಹಿಂದಿಯರ್ ಪೂರ್ತಿ ಎಂತ ಮಾಡು, ಜನ ಸಿಕ್ಕುಲ್ಲ ಈಗ ಬೆಂಗಳೂರಿಗೆಲ್ಲ. ಮೊದ್ಲಿನ ಮಕ್ಕಳೆಲ್ಲ ಮಾಡುದಿಲ್ಲ ಕೆಲಸ ಅಂತ ಅವರು ಕೇಳ್ರೆ, ಇಲ್ಲ ಮರ್ರೆ ಎಂಥ ಜನ ಸಿಕ್ಕುದಿಲ್ಲ, ಎಂತ ಮಾಡೋದೆ ಕೆಲಸಕ್ಕೆ, ಹೋಟ್ಲ್ ಮಾಡಿದಾರ ಪರಿಸ್ಥಿತಿ ಭಾರಿ ಕಷ್ಟ ಮಾರ್ರೆ. ಇದೆಲ್ಲ ನಾವು ಕುಂದಾಪುರದವ್ರ ಕಷ್ಟ, ಎಲ್ಲ ಓನರ್ ಕಷ್ಟ ಇದೆ, ಎಂತ ಮಾಡುದ. ಖುಷಿ ಆಯ್ತು, ಒಂದೊಳ್ಳೆ ರೈಡ್, ವಂಡರ್ಫುಲ್ ರೈಡ್, ಖುಷಿ ಆಯ್ತು ಇವತ್ತು ಮಾತ್ರ. ಮನಸ್ಸಿಗೆ ಭಾರೀ ಖುಷಿ ಆಯ್ತು ಇವತ್ತು. ಎಂತಕ್ಕೆ ಹೇಳ್ರೆ, ಮನಸ್ಸಿಗೆ ಖುಷಿ ಆಪ್ಕೆ ದುಡ್ಡೇ ಬೇಕಂದಳಿಲ್ಲ, ಮನಸ್ಸಿಗೆ ಖುಷಿ ಆಪ್ಕೆ ಒಂದು ಒಳ್ಳೆ ಹಿಮಾಲಯ ಮತ್ತು ಫ್ಲೈಟೇ ಹತ್ಕೊಂಡಿಲ್ಲ. ನಾಲ್ಕು ಜನ ಕಷ್ಟಪಡೋ ಜನರೊಟ್ಟಿಗೆ ಹೋಗಿ ಸೇರ್ಕಣಿ, ಅದ್ರಷ್ಟು ಖುಷಿ ಬೇರೆ ಯಾವುದಿಲ್ಲ. ಕಷ್ಟವೋ ಸುಖವೋ ಗಮ್ಮತ್ತಂದ್ರೆ ಗಮ್ಮತ್ತು. ಒಂದೊಳ್ಳೆ ರೈಡ್ ಕಾಣಿ. ನೀವು ಖುಷಿ ಪಡೋಕೆ ಲಾಂಗ್ ಡ್ರೈವ್ ಹೈಕ್ ಅಂದ್ರೆ ಇಲ್ಲ, ಶಾರ್ಟ್ ಡ್ರೈವ್ ಹೈಕ್ ಅಂದ್ರೆ ಇಲ್ಲ, ನೀವು ಇಲ್ಲೇ ಒಂದು ಹತ್ತಿರ ಇದ್ದ ಯಾವ್ದಾರ ಒಂದು ಜನ ಇಪ್ಪ ಕಡೆ ಹೊರು ಸಾಕು ಏನ್ರಿ. ಎಂತೆಂಥ ಜನಗಳನ್ನೆಲ್ಲ ಕಟ್ಕೊಬರ್ತಾವ, ಒಳ್ಳೆ ಪಾಪದವರು, ಕೆಲಸ ಮಾಡೋರು, ಕಷ್ಟಪಡೋರು, ಎಂತೆಂಥ ಜನ. ಹಂಗಾಗಿ ನೀವು ಕಷ್ಟ ಆಯ್ತಾ ಬೇಜಾರಾಯ್ತಾ ಗಾಡಿ ಎತ್ಕಣಿ ಸೀದಾ ಮಾರ್ಕೆಟಿಗೆ ಬನ್ನಿ, ಒಂದು ರೌಂಡ್ ಹಾಕಿ ಒಂದು ಘನ ಒಂದು ಇನ್ನೂರು ರೂಪಾಯಿ ಹೂ ತಕಣಿ, ದೇವ್ರಿಗೊಂದು ಒಳ್ಳೆ ಪೂಜೆ ಮಾಡಿ. ಇದ್ರ ಮುಂದೆ ಎಂತ ಎತ್ತೆ ಅಲ್ಲದೆ ಹಾಗಿನ ಅಣ್ಣ ನಮ್ಮ ಮನು.